ಇದು ನೋಡಿ, ಈ ಉಕ್ಕರ್ಸದ ರೊಟ್ಟಿ, ಅಕ್ಕಿ ರೊಟ್ಟಿ ತೋರಿಸಿ ಅಂತಾಯಿದ್ರು, ಅದಕ್ಕೋಸ್ಕರ ಮಾಡಿದ್ದೀನಿ ಈರುಳ್ಳಿ ಚಟ್ನಿ ಜೊತೆ. ತುಂಬ ಸಾಫ್ಟಾಗಿ ಬರುತ್ತೆ ನೋಡಿ. ಹೊಸ್ದಾಗಿ ಮಾಡೋರು ಈಸಿಯಾಗಿ ಮಾಡ್ಕೋಬೋದು, ಆ ಥರ ತೋರಿಸಿದ್ದೀನಿ. ಫಸ್ಟು ಈರುಳ್ಳಿ ಚಟ್ನಿ ಮಾಡ್ಕೊಂಬಿಡೋಣ. ಮೂರು ಈಳು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಐದು ಮೆಣಸಿನ್ಕಾಯಿ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು ನೋಡಿ. ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು ನೋಡಿ. ಹುಣಸೆಹಣ್ಣು ಬೆಲ್ಲ ಹಾಕಲೇಬೇಕು, ಚೆನ್ನಾಗಿರುತ್ತೆ. ಬಾ ಅದು ರುಬ್ಕೊಂಡು ಬರ್ಬೇಕು ತರ್ತರಿಯಾಗಿ. ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಮೆಂತ್ಯ ಕಾಳು, ಕರಿಬೇವು ಹಾಕಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ರುಬ್ಬಿರೋ ಮಸಾಲೆ, ರುಬ್ಬಿರೋ ಈರುಳ್ಳಿ ಚಟ್ನಿ ಎಲ್ಲ ಹಾಕ್ಬಿಟ್ಟು, ಇದು ಹಸಿ ವಾಸನೆ ಈರುಳ್ಳಿದು ಒಡೆಯುತ್ತಲ್ವ, ಅದು ಹೋಗೋವರೆಗೂ ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಒಳ್ಳೆ ರುಚಿ ರುಚಿಯಾದ ಚಟ್ನಿ ರೆಡಿ ಆಗುತ್ತೆ. ಈ ಚಟ್ನಿ ಮುದ್ದೆ ಜೊತೆಗಂತೂ ಸಖತ್ತಾಗಿರುತ್ತೆ. ಅನ್ನಕ್ಕೆ ಒಂದೊಂದು ತುತ್ತೆ ಕಲ್ಸ್ಕೊಂಡು ತಿನ್ನಬೇಕು, ಸೂಪರಾಗಿರುತ್ತೆ. ಇವಾಗ ಹುಣಸೆ ಹಣ್ಣೊಂದು ಹುಣಸೆಹಣ್ಣು ಬೆಲ್ಲ ಹಾಕೋದು ಬಿಟ್ಟು ಮಾಡಿದರೆ ಮಸಾಲೆ ದೋಸೆಗೂ ಹಚ್ಕೋಬೋದು. ಇದಕ್ಕೆ ಒಂದು ಮುಕ್ಕಾಲು ಲೋಟ ನೀರು ಹಾಕಿ ಉಪ್ಪು ಹಾಕ್ತಾಯಿದ್ದೀನಿ ಹಿಟ್ಟು ಉಕ್ಕರ್ಸ್ಕೊಳ್ಳೋಕ್ಕೆ, ಬೇಯಿಸ್ಕೊಳ್ಳೋಕ್ಕೆ. ಇದು ನೋಡಿ, ಸ್ವಲ್ಪ ಎಣ್ಣೆನೂ ಹಾಕ್ಬಿಟ್ಟು ಒಂದು ಲೋಟಗೆ ಒಂದು ಮುಕ್ಕಾಲು ಲೋಟ ನೀರು ಇಡಿಸುತ್ತೆ. ನಿಮ್ಮ ಹಿಟ್ಟಿಗೆ ಒಂದೂವರೆ ಇಡಿಸಿದ್ರೆ ಒಂದೂವರೆನೇ ಹಾಕ್ಕೊಳ್ಳಿ, ಇಲ್ಲ ನಿಮ್ಮ ಐಡಿಯಾ ಪ್ರಕಾರ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ, ಪರವಾಗಿಲ್ಲ. ನನಗೆ ಒಂದು ಒಂದು ಮುಕ್ಕಾಲು ಲೋಟ ಇಡಿಸುತ್ತೆ ನೋಡಿ. ಹಾಕ್ಬಿಟ್ಟು ಸ್ವಲ್ಪ ಈ ಹೊಸ್ದಾಗಿ ಮಾಡೋರು ಒಂದು ಲೋಟ ಹಿಟ್ಟಿಗೆ ಒಂದು ಸ್ಪೂನ್ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ರವೆ ಕೂಡ ಹಾಕ್ಕೋಬೋದು, ಚಿರೋಟಿ ರವೆ. ಇದು ಒಡೆದೋಗ್ದೀರ ಬರುತ್ತೆ, ಉಜ್ಜಿದ್ರೂ ಒಡೆದೋಗ್ದೀರ ಬರುತ್ತೆ. ನಾನು ನಾನೇನು ಹಾಕಿಲ್ಲ, ನನಗೆ ಬರುತ್ತೆ ಉಜ್ಜಲಿಕ್ಕೆ. ಫಸ್ಟ್ ಫಸ್ಟ್ ನಾನು ಹಾಕ್ತಾಯಿದ್ದೆ, ಗೋಧಿ ಹಿಟ್ಟು ಹಾಕ್ತಾಯಿದ್ದೆ, ಸಣ್ಣ ರವೆ ಹಾಕ್ತಾಯಿದ್ದೆ. ಆವಾಗ ತುಂಬ ವರ್ಷದಿಂದ ಮೈದಾ ಕೂಡ ತುಂಬ ತಿಂತಾಯಿದ್ರಲ್ವ, ಆವಾಗ ಮೈದಾ ಕೂಡ ಒಂದು ಸ್ಪೂನು ಹಾಕ್ತಾಯಿದ್ದೆ. ಇವಾಗ ಮೈದಾ ತಿನ್ನಲ್ಲ ಅಲ್ವ, ಅದಕ್ಕೋಸ್ಕರ ರವೆನೋ ಇಲ್ಲ ಗೋಧಿ ಹಿಟ್ಟು ಹಾಕ್ಕೋಬೋದು ನೋಡಿ. ಎಲ್ಲ ಒಕ್ಕಸ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬಿಡಬೇಕು. ಒಂದು ಸ್ವಲ್ಪ ಇದು ಕಮ್ಮಿ ಆಗುತ್ತೆ ಬಿಸಿ, ಆವಾಗ ತಗೊಂಡು ಚೆನ್ನಾಗಿ ನಾದ್ಕೊಂಡು ಯಾವ ಸೈಜ್ ಬೇಕು ಉಂಡೆ ಮಾಡಿಕೊಂಡು ಹಾಗೇನೆ ಉಜ್ಕೋಬೋದು ನೋಡಿ. ಹಿಟ್ಟು ಅದ್ಕೊಂಡು ಉಜ್ಕೋಬೋದು. ನಾನು ಈ ಥರ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡಿರ್ತೀನಿ ಅಕ್ಕಿ ಹಿಟ್ಟು, ಇಲ್ಲ ಗೋಧಿ ಹಿಟ್ಟು ಹಾಕಿ. ಚಪಾತಿಗಾದರೆ ಗೋಧಿ ಹಿಟ್ಟು, ಇದಕ್ಕಾದರೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಯಾವುದಾದ್ರೂ ಯೂಸ್ ಮಾಡ್ಬೋದು. ಒಂಚೂರು ಒಡೆದೋಗಲ್ಲ, ನೀಟಾಗಿ ಮಾಡ್ಕೋಬೋದು. ಸಾಫ್ಟಾಗಿದೆ ಅಲ್ವ ಹಿಟ್ಟು, ನೋಡಿ ಎಷ್ಟು ಚೆನ್ನಾಗಿ ಬರುತ್ತೋ. ನಾನು ಈ ಥರ ಉಜ್ಕೊಂಡು ಹೆಂಚು ಕಾಯೋಕ್ಕಿಟ್ಟಿದ್ದೀನಿ. ಹೆಂಚಿಗೆ ಹಾಕ್ಬಿಟ್ಟು, ನಮ್ಮ ಮನೇಲಿ ಕೆಲವ್ರಿಗೆ ಎಣ್ಣೆ ಹಾಕಬೇಕು, ಕೆಲವ್ರಿಗೆ ಬೇಡ. ಬೇಕು ಅಂದವ್ರಿಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತೀನಿ ನೋಡಿ. ನೋಡಿ ಹೆಂಚು ಕಾಯ್ತಾಯಿದೆ. ಇವಾಗ ಹಾಕ್ಬಿಟ್ಟು ಹೆಂಗೆ ಬಬಲ್ಸ್ ಥರ ಬರುತ್ತೆ ನೋಡ್ಕೊಂಡಿರೆ, ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಕದಲ್ಸ್ತಾ ಇದ್ರೇ ಒಳ್ಳೆ ಇದ್ರ ಥರ ಇದೆ ಅಲ್ವಾ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನ. ಈರುಳ್ಳಿ ಜೊತೆ, ಈರುಳ್ಳಿ ಚಟ್ನಿ ಜೊತೆ ತಿನ್ಬೇಕು ನೋಡಿ. ಇದಕ್ಕೆ ಫಸ್ಟ್ ಕಾಂಬಿನೇಷನ್ ಅಂದರೆ ಈರುಳ್ಳಿ ಚಟ್ನಿನೇ. ಇದಕ್ಕೆ ಸ್ವಲ್ಪ ಉಳ್ಳಗೆ ಮಾಡಿಕೊಂಡು ಆ ಚಟ್ನಿ ಜೊತೆ ತಿಂದರೆ ಸಖತ್ತು ಚೆನ್ನಾಗಿರುತ್ತೆ. ಇದು ಮಧ್ಯಾಹ್ನದವರೆಗೂ ಮಾ ಸಾಯಂಕಾಲವರೆಗೂ ಮಾಡಿದ್ದೀನಿ ನಾನು. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ. ಸಾಯಂಕಾಲದವರೆಗೂ ವೀಡಿಯೋ ಮಾಡಿದ್ದೀನಿ. ಮಧ್ಯಾಹ್ನ ಮಾವಿನಕಾಯಿ ಪೊಪ್ಪು ಮಾಡಿದ್ದೀನಿ, ಅದನ್ನೂ ತೋರಿಸ್ತೀನಿ. ಈ ಥರ ಜಾಸ್ತಿ ಚಟ್ನಿ ಎತ್ಕೊಂಡು ತಿನ್ಬೇಕು ನೋಡಿ.
ಮಾವಿನಕಾಯಿ ಪೊಪ್ಪು ಮುದ್ದೆ ಮಧ್ಯಾಹ್ನಕ್ಕೆ ಸಖತ್ತಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ಸೀಸನ್ನಲ್ಲಿ ಸೀಸನ್ದು ಇದು ಮಾಡ್ಕೊಂಬಿಡ್ಬೇಕಲ್ವ, ಅದಕ್ಕೆ ನೋಡಿ ಮಾವಿನಕಾಯಿ ಪೊಪ್ಪಿಗೆ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಸ್ವಲ್ಪ ದೊಡ್ಡ ದೊಡ್ಡದಾಗಿರಬೇಕು, ಇದು ಬೇಗ ಫ್ರೈ ಆಗಿಬಿಡುತ್ತೆ ಬಿಡಿ. ತೊಳೆದ್ಬಿಟ್ಟು ಸಿಪ್ಪೆ ಸಮೇತ ಹಾಕ್ಬಿಡಿ. ಇಲ್ಲ ನಿಮಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಇವಾಗ ಒಗ್ಗರಣೆ ಮಾಡಿದ್ದೀವಲ್ಲ ಈ ಸಾ ಇದೆಲ್ಲನೂ ಬೇಳೆ ಜೊತೆ ಹಾಗೆ ಕೂಗಿಸ್ಕೊಂಬಿಡ್ಬೋದು. ಕೂಗಿಸ್ಕೊಂಡು ಮತ್ತೆ ಹಿಂಗು ಹಾಕಿ ಒಗ್ಗರಣೆ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಹುಳಿನೂ ಬೇಡ, ಏನೂ ಬೇಡ ಇದಕ್ಕೆ. ಇಲ್ಲಿ ನೋಡಿ ಇವಾಗ ಇದಕ್ಕೆ ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡಿ ಒಂದು ಅರ್ಧ ಲೋಟ ನೀರು ಹಾಕಿ ಮುಚ್ಚಿಟ್ರೆ ಬೇಗ ಬೆಂದೋಗುತ್ತೆ. ಒಂದು ಐದು ನಿಮಿಷದಲ್ಲಿ ಮಾವಿನಕಾಯಿ ಬೆಂದೋಗುತ್ತೆ. ಇಲ್ಲಿ ನೋಡಿ ನಾನು ಮುಚ್ಚಿಟ್ಬಿಡ್ತೀನಿ ತಟ್ಟೆ, ಬೆಂದು ಬಿಡುತ್ತೆ, ನೋಡ್ಕೊಂಡಿರಿ ಬೇಗ. ಅಲ್ಲಿ ನೋಡಿ ಹಂಗೆ ಕಟ್ ಮಾಡಿದರೆ ಸಾಕು. ಆ ಹೋಳು ಸ್ವಲ್ಪ ಸ್ವಲ್ಪ ಸಿಗ್ತಾ ಇರಲಿ, ನಾವು ಬೇಳೆ ಹಾಕ್ಬಿಟ್ಟು ಬೇಯಿಸ್ತೀವಲ್ಲ ಅವಾಗ ಇನ್ನೂ ಮೆತ್ತಗಾಗುತ್ತೆ. ನೋಡಿ ಹಂಗೆ ಕಟ್ಟಾದರೆ ಸಾಕು. ಇವಾಗ ಎಲ್ಲ ಹಿಂಗೆ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳಿ ಬೇಕಾದ್ರೆ, ಹಿಂಗೆ ಇದರಲ್ಲೇ ಹಿಂಗೆ ಹಿಂಗೆ ಅಂದ್ಕೊಂಡ್ರೆ ಸ್ವಲ್ಪ ಕಟ್ ಕಟ್ಟಾದಂಗೆ ಆಗುತ್ತೆ, ಪ್ರೆಸ್ ಆಗುತ್ತೆ. ಮತ್ತು ಇವಾಗ ಬೇಯಿಸ್ಕೊಂಡಿರೋ ಬೇಳೆ ಎಲ್ಲ ಹಾಕ್ಕೊಂಬಿಡ್ಬೇಕು ಇದಕ್ಕೆ. ಗಟ್ಟಿಯಾಗಿ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ನೀರಾಗೂ ಮಾಡ್ಕೋಬೋದು. ನೀರಾಗಿ ಮಾಡ್ಕೊಂಡು ಈ ರಸ ಅನ್ನಕ್ಕೆ ಕಲಿಸ್ಕೋಬೇಕು ನೋಡಿ, ನೀರಾಗಿ ತುಂಬ ರುಚಿ ಬರುತ್ತೆ. ಇದಕ್ಕೆ ಹಿಂಗು ಎಲ್ಲ ಹಾಕಿದ್ದೀವಲ್ಲ ಒಗ್ಗರಣೆಗೆ, ಸಖತ್ತಾಗಿರುತ್ತೆ. ಬೆಲ್ಲ ಸ್ವಲ್ಪ ಹಾಕ್ಕೊಂಡು, ಉಪ್ಪು ಇನ್ನು ಸ್ವಲ್ಪ ಹಾಕ್ಕೊಂಡು, ಫಸ್ಟ್ ಸ್ವಲ್ಪ ಹಾಕಿದ್ದೀವಿ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಧನಿಯಾ ಪುಡಿ ಹಾಕ್ಕೋಬೇಕು. ಈ ಧನಿಯಾ ಪುಡಿ ರೆಸಿಪಿ ತೋರಿಸ್ತೀನಿ ರೀ ಒಮ್ಮೆ. ಇದಿದ್ದರೆ ಸಾಕು, ಎಷ್ಟು ಇದು ಬಾತುಗಳಿಗೆಲ್ಲ ಯೂಸ್ ಆಗುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಅರ್ಧ ಲೋಟ ನೀರು ಹೆಚ್ಚಿಗೆ ಹಾಕ್ಬಿಟ್ಟು ಅಷ್ಟು ನೀರು ಹಿಂಗೋವರೆಗೂ ಕುದಿಸ್ಕೊಳ್ಳಿ. ರುಚಿ ಹಂಗೆ ಎದ್ಕೊಂಡು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಕುದಿಬೇಕು ಚೆನ್ನಾಗಿ, ಒಂದು ಅರ್ಧ ಇಂಚು ಕಮ್ಮಿ ಆಗಬೇಕು ನಾವು ಇಟ್ಟಿರೋ ಸಾರು ಮೇಲೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಅದು ನೋಡ್ತಿದ್ರೇ ತಿಂದುಬಿಡ್ಬೇಕು ಅನಿಸುತ್ತೆ. ಮುದ್ದೆ ಜೊತೆಗಂತೂ ಸಖತ್ತಾಗಿತ್ತು ನೋಡಿ, ಸೂಪರ್ ಕಾಂಬಿನೇಷನ್. ಈ ಥರ ಯಾರನ್ನ ಮಾಡೋದಾದರೆ ಕಾಮೆಂಟಲ್ಲಿ ತಿಳಿಸಿ ಹಂಗೆ. ಮತ್ತು ಸಂಜೆ ಇಲ್ಲಿ ಕಬಾಳಮ್ಮ ಗುಡಿಗೆ ಪ್ರಸಾದ ಕಳಿಸೋಣ ಅಂತ ಉಸ್ಲಿ ಮಾಡ್ತಾಯಿದ್ದೀನಿ, ಕಡಲೆದು, ಚಿಕ್ಕ ಕಡಲೆದು. ಅದಕ್ಕೋಸ್ಕರ ಒಂದು ನೆನೆಸ್ಬಿಟ್ಟು ಬೇಯಿಸಿಟ್ಟಿದ್ದೀನಿ ಉಪ್ಪು ಸ್ವಲ್ಪ ಹಾಕಿ. ಇವಾಗ ಎಣ್ಣೆ, ಸಾಸಿವೆ, ಇಂಗು, ಸ್ವಲ್ಪ ಕಡಲೆಬೇಳೆ ಹಾಕಿ, ಕಟುಮ್ ಕುಟುಂಬ ಸಿಕ್ಕಿದ್ರೆ ಸಖತ್ತಾಗಿರುತ್ತೆ. ಕರಿಬೇವು ಜಾಸ್ತಿ ಹಾಕ್ಬಿಟ್ಟು ಉದ್ದಕ್ಕೆ ಮೆಣಸಿನ್ಕಾಯಿ ಹೆಚ್ಚಾಕಿದ್ದೀನಿ, ಮಕ್ಕಳಿದ್ರೆ ಪಕ್ಕಕ್ಕೆ ತೆಗಿಯೋಕೆ ಈಸಿ ಆಗುತ್ತೆ ಅಂತ. ಹಸಿ ಖಾರನೂ ಇತ್ತು, ನಾನು ಹಿಂಗೆ ಮಾಡಿದೆ ಇವತ್ತು. ಒಂದು ಇಡೀ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿ, ಎಲ್ಲ ಥರದ್ದು ಕಡಲೆ ಒಂದೇ ಹೇಳ್ದೆ ಅಲ್ವಾ, ಕಾಬೂಲ್ ಕಡಲೆ, ಕಡಲೆ, ಅಲಸಂದಿ, ಹುರುಳಿ ಎಲ್ಲನೂ ಹಾಕಿದ್ದೀನಿ, ಒಂದು ಐದಾರು ಥರದ್ದು ಎಲ್ಲ ಹಾಕಿ ಒಂದು ಲೇಯರ್ ಕ್ರಿಸ್ಪಿ ಬರೋ ತನಕ ಫ್ರೈ ಮಾಡಿ. ಯಾವಾಗಿದ್ದರೂ ಅಷ್ಟೇ ಈ ಉಸ್ಲಿ ನಿಂಗೆ ಫ್ರೈ ಮಾಡಿದರೆ ತುಂಬ ರುಚಿ ಬರುತ್ತೆ. ಇನ್ನು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಕಾಯಿ ತುರಿ ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಒಂದು ಚಿಪ್ಪು ಮೇಲೆ ಹಾಕಿದ್ದೀನಿ ನಾನು, ತುರಿದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಮುಚ್ಚಿಬಿಟ್ಟು ದೇವಸ್ಥಾನಕ್ಕೆ ಕೊಟ್ಟು ಕಳಿಸಿದ್ದೆ.
ನೋಡಿ ಎಷ್ಟು ಚೆನ್ನಾಗಿದೆ, ಘಮ ಘಮ ಅಂತ ಇರುತ್ತೆ ಅದು ಕೊಬ್ಬರಿ ಜೊತೆ ಫ್ರೈ ಆಗ್ತಾಯಿದ್ರೆ. ಎಲ್ಲ ಥರದ ಕಾಳು ಇದೆ ಅಲ್ವಾ, ಸಖತ್ತಾಗಿತ್ತು ನೋಡಿ. ನೋಡಿ ಎಲ್ಲನೂ ಮಿಕ್ಸ್ ಮಾಡಿ ಒಂದೆರಡು ಮೂರು ನಿಮಿಷ ಮಿಕ್ಸ್ ಮಾಡಿ ಬಾಕ್ಸ್ಗೆ ಹಾಕ್ಬಿಟ್ಟು ಕಳಿಸಿದ್ದೆ. ಎಲ್ಲ ಖಾಲಿ ಮಾಡ್ಕೊಂಡು ಬಂದಿದ್ದರು. ಕಬ್ಬಾಳಮ್ಮ ಗುಡಿಗೆ ಹೋಗಿದ್ದರು.